ಫ್ರಂಟ್ ನಿಮ್ಮ ಹತ್ರ ಹೇಳಿಸ್ಕೊಂಡ್ ಮಾತಾಡ್ಬೇಕೇನ್ರಿ ನಾನು? ಅಲ್ಲ, ಯಾಕೆ ಹಿಂಗೆಲ್ಲ ಆಡ್ತೀರಿ? ನಾವು ನಿಮ್ ಮಾತಾಡಿದಾಗ ನಿನ್ನಿಂದ ಸುಮ್ಮ ಕೂತಿಲ್ವಾ? ಸ್ವಲ್ಪ ಇರ್ರಿ, ಯಾಕೆ ಹಿಂಗೆಲ್ಲ ಮಾತಾಡ್ತೀರಿ? ಸ್ವಲ್ಪ ಇರ್ರಿ. ಏನು ಒಳ್ಳೆ. ಆಮೇಲೆ ಇವತ್ತು ಏನು ಸಂದರ್ಭ ಬಂದಿದೆ, ಆ ಸಂದರ್ಭನ ಈಗ ಇರ್ತಕ್ಕಂಥ ಸನ್ನಿವೇಶನ ಹೇಳ್ತೀನಿ. ಆ ಸನ್ನಿವೇಶದಲ್ಲಿ ಯಾರು ತಪ್ಪು ಯಾರು ರೈಟು ನೀವೇ ಮಾಡ್ಕೊಳ್ಳಿ, ಅದ್ರ ಬಗ್ಗೆ ನಂದೇನು ಚಿಂತೆ ಇಲ್ಲ. ಇಲ್ಲಿ ಎಲ್ಲವೂ ವಿಚಾರಗಳು ಎಲ್ಲರೂ ತಿಳ್ಕೊಂಡಿರ್ತಾರೆ ಅಂತಕ್ಕಂಥದ್ದಲ್ಲ, ಎಲ್ಲರೂ ತಿಳ್ಕೊಂಡಿರ್ತಾರೆ. ಆದ್ರೆ ಇವತ್ತು ನಾವು ಏನಾದ್ರೂ ಮಾಡಿ ಹೋರಾಟ ಮಾಡಿ ಈ ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥ ಇದನ್ನ ತರಬೇಕು, ಕೆಲವು ಹಣನ ತರಬೇಕು. ಹಣನ ತಂದು ಒಂದು ಏನು ಕೆಲವೊಂದು ಯೋಜನೆಗಳಲ್ಲಿ ಆಗಿರ್ತಕ್ಕಂಥ ವ್ಯತ್ಯಾಸನ ಸರಿಪಡಿಸೋದಕ್ಕೆ ಸರ್ಕಾರದ ಗಮನ ಸೆಳಿತೀನಿ ನಾನಷ್ಟೇ, ಇನ್ಯಾರನ್ನು ಏನು ಇದು ಮಾಡೋದಿಲ್ಲ. ಈಗ ಒಕ್ಕೂಟ ವ್ಯವಸ್ಥೆನಲ್ಲಿ ನಾವು ಈ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮಧ್ಯದಲ್ಲಿ ಏನಾಯ್ತು, ಈಗ ನಾವು ಹಿಂಗೆ ಇದು ಮಾಡ್ತಾ ಇದ್ವಿ, ಬಹಳ ಪ್ರಮಾಣದಲ್ಲಿ ನಮಗೆ ಟ್ಯಾ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಇದ್ವಿ. ಹಿಂದೆ ಒನ್ ನೇಷನ್ ಒನ್ ಟ್ಯಾಕ್ಸ್ ಅನ್ನು ತಂದಾಗ ಏನಾಯ್ತು, ನಮ್ಮ ಭಾಗವನ್ನ ಅರ್ಧ ಭಾಗವನ್ನ ನಾವು ಕೇಂದ್ರ ಸರ್ಕಾರಕ್ಕೆ ಒನ್ ನೇಷನ್ ಟ್ಯಾಕ್ಸ್ ಅಂತ ಬಂತು. ಭಾರತ ದೇಶ ಒಕ್ಕೂಟ ವ್ಯವಸ್ಥೆ ನಾವು ಒಪ್ಪಲೇಬೇಕು, ಒಪ್ಪಿದೋ ಕೊಟ್ಟು. ಆದ್ರೆ ಆ ಒಕ್ ಆ ಜಿ ಎಸ್ ಟಿ ತರಬೇಕಾದಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಮಧ್ಯದಲ್ಲಿ ಆದಂಥ ಒಪ್ಪಂದ ಜಾರಿಯಾಗಿಲ್ಲ. ಅದರಿಂದ ನಮಗೆ ದುಡ್ಡಿನ ಹೊಡೆತ ಬಿದ್ದಿದೆ. ಅದು ಜಾರಿ ಆಗಬೇಕು ಅಂತಕ್ಕಂಥದ್ದು ನಮ್ಮ ಇದು. ಏನು ಅವತ್ತು ಹೇಳಿದ್ದು, ಒಂದು ವೇಳೆ ಹಿಂದೆ ನಮ್ದು ವ್ಯಾಟ್ ಇತ್ತು, ವ್ಯಾಟ್ ಟ್ಯಾಕ್ಸ್ ಇತ್ತು ಕರ್ನಾಟಕ ರಾಜ್ಯದಲ್ಲಿ. ನಾವು ನಮ್ಮದೇ ಆದಂಥ ಸ್ವತಂತ್ರವಾದಂಥ ಟ್ಯಾಕ್ಸ್ ಅನ್ನ ಹಾಕ್ತಾ ಇದ್ದು, ಹಾಕಿ ನಮ್ಮ ಕಾರ್ಯನಿರ್ವಹಣೆನ ಮಾಡ್ತಾ ಇದ್ದು. ಆ ಸಂದರ್ಭದಲ್ಲಿ ಏನಾಯ್ತು, ಒನ್ ನೇಷನ್ ಒನ್ ಟ್ಯಾಕ್ಸ್ ಬಂದಾಗ ಒಂದು ವೇಳೆ ಏನಾದ್ರೂ ಕರ್ನಾಟಕ ರಾಜ್ಯಕ್ಕೆ ಹಣಕಾಸಿನ ಮುಗ್ಗಟ್ಟು ಮತ್ತೆ ಆ ಹಿಂದೆ ಬರ್ತದಂಥ ಟ್ಯಾಕ್ಸ್ಗೆ ಏನಾದರೂ ಕಡಿಮೆ ಉತ್ಪತ್ತಿ ಆದ್ರೆ, ಹಣ ಬಂದ್ರೆ ನಾವು ಆ ಗ್ಯಾಪ್ ಅನ್ನ ತುಂಬಿಕೊಡ್ತೀವಿ ಅಂತ ಹೇಳಿ ಸ್ಪಷ್ಟವಾಗಿ ಆ ಕಾನೂನನ್ನ ಪಾಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಸದನದಲ್ಲೇನೆ ತೀರ್ಮಾನ ಆಯ್ತು. ಅದರಂತೆ ಕೇಂದ್ರ ಸರ್ಕಾರವು ಪಾಪ ಇಪ್ಪತ್ತೆರಡನೇ ಇಸ್ವಿವರೆಗೆ ಆ ಗ್ಯಾಪ್ ಅನ್ನ ತುಂಬಿಕೊಟ್ರು. ತುಂಬಿಕೊಟ್ಟಾದ್ಮೇಲೆ ನಮಗೆ ಸ್ವಲ್ಪ ಸಲೀಸಾಗಿ ಇಪ್ಪತ್ತೆರಡನೇ ಇಸ್ವಿವರೆಗೆ ಆರ್ಥಿಕ ವ್ಯವಸ್ಥೆ ಸರಿ ಹೋಯ್ತು. ಇಪ್ಪತ್ತೆರಡು ಆದ್ಮೇಲೆ ಇವತ್ತು ಆ ಗ್ಯಾಪ್ ಅನ್ನ ನಿಲ್ಲಿಸಿದ್ದಾರೆ.
ಆ ಗ್ಯಾಪ್ ಅನ್ನ ನಿಲ್ಸಿರೋದ್ರಿಂದ ನಮಗೆ ಬರ್ತಾ ಇದ್ದಂತ ಒಂದು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ಮೂರು ಸಾವಿರ ಕೋಟಿ ಹಣ ಇವತ್ತು ನಮ್ಗೆ
ತಪ್ಪ ತಮ್ಮ ತಮ್ಮ ನಾಲೆಜಿಗೆ ನಮ್ಮದೇನ್ ಗ್ಯಾಪ್ ಇಲ್ಲ ಇಲ್ಲ ನಮ್ಮ ಸ್ಟೇಟ್ ಬೇರೆ
ಬೆಲ್ಲದವ್ರ ಮಾತಾಡ್ಲಿ ಬಿಡ್ರಿ.
ರೇ ಇಪ್ಪತ್ತೆರಡು
ಸ್ಟೇಟ್ಗಳಿಗೆ ಗ್ಯಾಪ್ ಇದೆ.
ರೇ ಆಮೇಲೆ ನೀವು ಮಾತಾಡ್ರಿ.
ಸಾವಿರ ಕೋಟಿ ಇತ್ರೆ ಆಮೇಲೆ ನೀವು ಕೊಡ್ರಿ.
ನಮ್ಮ ಸ್ಟೇಟಿಗೆ ಜಿ ಎಸ್ ಟಿ
ರೇ ಬೆಲ್ಲದವ್ರ ಆಮೇಲೆ ಮಾತಾಡಿ,
ನಾನು
Shivalingegowda Shivalingegowda
ಮಾತಾಡ್ಲಿ ಬಿಡ್ರಿ.
ನೋಡಿ ನೋಡಿ ಇದು ಇದೇ ಮತ್ತೆ
ಮಾತಾಡ್ಲಿ,
ನಮ್ಮ ಜಿಲ್ಲೆಯಿಂದ
ನಿಮ್ದು.
ಅಲ್ಲಲ್ಲ
ಏ
ಟ್ಯಾಕ್ಸ್ ಎಷ್ಟು
ಮಾತಾಡಕ್ಕೆ
ಹಿಂಗಾದ್ರೆ
ರಾಜ್ಯಕ್ಕೆ ಬರುತ್ತೆ?
ಬಿಡಲ್ವಲ್ಲ ನೀವು.
ನೋಡ್ರಿ ಚೆನ್ನಾಗಿರೋದಿಲ್ಲ
ನಮ್ಮ ಜಿಲ್ಲೆಗೆ ಏನ್
ಏ
ಮತ್ತೆ.
ಕೊಟ್ಟಿದ್ದೀರಿ ಹೇಳಿ?
ಕುತ್ಕೊಳ್ರಿ
ನಮ್ಮ ಜಿಲ್ಲೆಯ
ರೇ
ಚಂದ್ರು.
ಟ್ಯಾಕ್ಸ್ ತಗೊಂಡು ನಮ್ಮ ಜಿಲ್ಲೆಗೆ ಸುಮ್ಮನೆ
ಇದು ಚೆನ್ನಾಗಿರಲ್ಲ,
ಅಲ್ಲ, ಈಗ ಅವ್ರು ಮಾತಾಡ್ಲಿ,
ನಮ್ಮ ಹಕ್ಕಲ್ವಾ ಅದು?
ಮರ್ಯಾದೆಯಿಂದ ಸುಮ್ಮನೆ ಕೂತ್ಕೊಳ್ಳಿ.
ನಮ್ಮ ಟ್ಯಾಕ್ಸ್ ತಗೊಂಡು ನಮ್ಗೆ ಕೊಟ್ಟಿದ್ದೀರಾ ನೀವು?
ಮಾತಾಡಿದ ಮೇಲೆ ನೀವು ಹೇಳುವಾಗ ನಿಮ್ಮ ನೀವು ಹೇಳುವಾಗ
ನಮ್ಮ ಜಿಲ್ಲೆಗೆ
ರೇ ವಸ್ತುಸ್ಥಿತಿ ಹೇಳಿದ್ರೆ ಜಗಳ ಮಾಡ್ತೀರಿ.
ಹೇಳುವಂತ್ರಿ. ಈಗ ಹಿಂಗಾಗಿ ನಾವು
ಏ
ನಮ್ಮ ಟ್ಯಾಕ್ಸ್ ತಗೊಂಡು
ಉದ್ಧಾರ ಆಗಕ್ ಬಂದ್ವಿ.
ಗ್ಯಾಪ್ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ರೇ ಅಲ್ಲ ನೀವು
ನಮ್ಮ ಜಿಲ್ಲೆ ಕೊಟ್ಟಿದ್ದೀರಾ ನೀವು? ನಮ್ಮ ಜಿಲ್ಲೆ, ನಮ್ಮ ಹಕ್ಕು, ನಮ್ಮ ಹಣ, ನಮ್ಮ ತೆರಿಗೆ, ನಮ್ಮ ಹಕ್ಕು.
ಅಲ್ಲ ಕುತ್ಕೊಳ್ರಿ ಚಂದ್ರು.
ನಮ್ಮ ಜಿಲ್ಲೆಗೆ ಏನ್ ಕೊಟ್ಟಿದ್ದೀರಿ?
ಅಲ್ಲ ಕುಂದ್ರಪ್ಪ.
ನಮ್ಮ ರಾಜ್ಯದ ಹಕ್ಕು,
ಏ ಅವ್ರು ಮಾತಾಡೋ ಮುಂದೆ ಯಾರು ಮಾತಾಡ್ಬೇಡ್ರಿ. ಅವ್ರು ಈಗ ಚಾಲೂ ಮಾಡಿದಾರೆ, ಮಾತಾಡ್ಲಿ.
ನಮ್ಮ ರಾಜ್ಯದ ಹಕ್ಕು.
ಏನ ಥೋ, ಇಷ್ಟು ಕೆಟ್ಟ ಜನ ನಾನು.
ಮಾತಾಡಿದ್ಮೇಲೆ ನೀವು ಹೇಳೋ ಮುಂದೆ ಹೇಳುವಂತ್ರಿ. ಯಾಕೆ ಮಾತಾಡ್ತೀರಿ ನಡು ನಡುವೆ?
ರೇ ವಿರೋಧ ಪಕ್ಷದ ನಾಯಕರೇ, ನಾವು ನೀವು ಮಾತಾಡುವಾಗ ಹೆಂಗ್ರಿ ಮೌನವಾಗಿ ಕೂತಿರ್ತೀವಿ?
ಕರಾವಳಿ
ಸುಮ್ಮ ಕೂಡ ಕೇಳ್ರಿ ನಿಮ್
ಅಲ್ಲರೇ, ನಿನ್ನೆ ನಿನ್ನೆಯಿಂದ
ಅವ್ರು ಮಾತಾಡಿದ್ರೆ
ಕರಾವಳಿ ವಿರೋಧ
ಬಾಯಿ ಬಂದ
ನೀವ್
ಏನ್ ಭಾಷಣ
ಬೈದಿದ್ದೀರಿ ನಮ್ಮನ್ನ,
ಹೇಳ್ತೀರಿ, ನೀವ್ ಹೇಳಿದ್ರೆ ಅವ್ರು
ಏನು ಇದು
ಕರಾವಳಿ ವಿರೋಧ
ಹೇಳ್ತಾರೆ.
ಇದಾಯ್ತು
ಸರ್ಕಾರ
ನಿನ್ನೆಯಿಂದ ಬಾಯಿ ಬಂದ ಬೈದಿದ್ದೀರಿ,
ವಿಧಾನಸಭೆನ ಏನಿದು? ನೀವೇ ನಮಗೂ ಗೊತ್ತಿದೆ
ಏನೋ
ನಿಮ್ಮನ್ನೇನು ಅನ್ನಂಗಿಲ್ಲ ನಾವೀಗ.
ಅದು.
ಚಂದ್ರು ಕುಂದ್ರಪ್ಪ, ಕುಂದ್ರ.
ಕರಾವಳಿ ವಿರೋಧ ಸರ್ಕಾರ ನೀವು.
ಏ ಇದೆ
ನಮ್ಮ ನಮ್ಮ ಜಿಲ್ಲೆಯಿಂದ
ಅಧ್ಯಕ್ಷ
ಮರ್ಯಾದೆಯಿಂದ ಮಾತಾಡೋದ್
ನಮ್ಮ
ಕೂರಿಸ್ರಿ ಅವ್ರನ್ನ,
ಕಲ್ತ್ಕೊಳ್ಳಿ.
ಅಲ್ಲ, ಯಾಕೆ
ಜಿಲ್ಲೆಯಿಂದ ರಾಜ್ಯ ಒಕ್ಕೂಟಕ್ಕೆ ಎಷ್ಟು ಹಣ ಬರುತ್ತೆ?
ಇದು ಪದ್ಧತಿ
ನೀವು ದುಡ್ಡಿಲ್ಲ ಅಂತ ಒಂದ್
ಏನ್ ಕೊಟ್ಟಿದ್ದೀರಿ?
ರೇ ಕೂರಿಸ್ರಿ ಅವ್ರನ್ನ.
ಕಡೆ ಭಾಷಣ ಹೊಡಿತೀರಿ,
ಏನ್ ಕೊಟ್ಟಿದ್ದೀರಿ?
ಏಯ್
ದುಡ್ಡು ಹೆಂಗ್ ತರಬೇಕು ಅಂತ ಕೇಳಿದ್ರೆ ಮತ್ತೆ ಎದ್ದು
ಕಳೆದ ಎರಡು ವರ್ಷದಲ್ಲಿ ಒಂದು ತೆಂಗಿನಕಾಯಿ ಹೊಡಿಲಿಲ್ಲ.
ಏಯ್ ಕುತ್ಕೊಳ್ರಿ ಸುಮ್ನೆ.
ನಿಂತು ವಿರೋಧ ಮಾಡತ್ತೀರಿ.
ಏ ಮಾತಾಡ್ತೀರಿ ಏನೇನೋ ಮಾತಾಡಿ ಮಾತಾಡಿ
ಕುತ್ಕೊಳ್ರಿ.
ರೇ ಯಾವ ಕೇರ್ ಟ್ಯಾಕ್ಸಿನ ಬಗ್ಗೆ ಮಾತಾಡಿದ್ರೆ ಯಾವ್ದ್ರ ಬಗ್ಗೆ
ಮೋದಿಗೆ ಮಾತಾಡ್ತೀರಾ?
ಇಲ್ಲ, ಕುತ್ಕೊಳ್ರಿ
ಎಲ್ಲ ಮಾತಾಡ್ತಾರೆ?
ಅಣ್ಣ, ಅಭಿವೃದ್ಧಿಗೆ ಹಣ ಕೊಡಿ ಅಣ್ಣ, ಬೇರೆ ಇನ್ನೇನ್ ಕೇಳ್ತಾರೆ?
ಗೌಡ್ರ, ನೀವು ಮಾತಾಡ್ರಿ.
ಅಭಿವೃದ್ಧಿಗೆ ಹಣ ಕೊಡಿ ನಮ್ಗೂನು.
ನಾವು ಸುಮ್ಮನೆ ಕೂತಿರ್ಲಿಲ್ವಾ?
ಬೆಳಗ್ಗೆ
ಗೌಡ್ರ, Shivalingegowda ರ ಮಾತಾಡ್ರಿ.
ನೀವು ಕೊಟ್ಟಿಲ್ಲ ಅನ್ನೋದು ಈ ಸುಳ್ಳಾದ್ರೆ ನಾಳೆ ಬೆಳಗ್ಗೆ ನೀನ್ ಟೈಮ್ ತಗೊಂಡು ಹಿಂಗ್ Shivalingegowda ರು ಸುಳ್ಳು ಹೇಳಿದ್ರು ಸದನಕ್ಕೆ ಅಂತ ಹೇಳು.
ನಿಮ್ಮ ಬಾಯಲ್ಲಿ ಈ ರೀತಿ ಮಾತಾಡಬಾರ್ದು ನೀವು. ನೀವು ನೀವು ಈ ರೀತಿ ಎಲ್ಲ ಮಾತಾಡಬಾರ್ದು.
ಷಡಕ್ಷರಿ ಅವರ ಕುತ್ಕೊಳ್ರಿ, ದಯವಿಟ್ಟು ಕುತ್ಕೊಳ್ರಿ.
ಏಯ್
ಕೂರ್ರಿ,
ಏ
ಏಯ್ ಅವನ್ ಯಾರ ನಮ್ಗೆ?
ಮಾತಾಡ್ರಿ
ಕುತ್ಕೊಳ್ರಿ.
ಏಯ್ ಇಲ್ಲಿ ಎಲ್ಲಾರ್ಗು ಸಂಬಂಧ ಪಡ ಕೂತ್ಕೊಳ್ರಿ ಸುಮ್ನೆ.
ಮಾತಾಡ್ರಿ
ಇಲ್ಲ
ಮಾತಾಡ್ರಿ.
ನೀನ್ ಎಂ ಪಿದಲ್ಲ, ನೀನ್ ಎಲ್ಲಿ ಈ ರಾಜ್ಯದಿಂದಲೇ ದುಡ್ಡು ಕೊಡೋದು ಅಲ್ಲಿಗೆ.
ಅಲ್ಲ, ದಯವಿಟ್ಟು ಕುತ್ಕೊಳ್ರಿ.
ಏ ಇವರು ಅಧ್ಯಕ್ಷರೇ, ರೇ
ಹಂಗೆಲ್ಲ ಅಲ್ಲ, ಅವ್ರು ಮಾತಾಡಕತ್ತಾರ, ಏನ್ ತಪ್ಪು ಹೇಳಿದ್ರು? ಅಲ್ಲ, ಹಂಗಾರೆ ಮಾತಾಡೋದೇ ಬಿಟ್ಬಿಡ್ರಿ, ಯಾರು ಮಾತಾಡೋದೇ ಬೇಡ. ನೀವು ಈ ನಮೂನಿ ಹಿಂಗ್ ಮಾಡಿದ್ರೆ ಏನ್ ಮಾತಾಡ್ಬೇಕು, ಏನ್ ಕಳ್ಸ್ಬೇಕು, ಎಲ್ಲರೂ ಕೂಡಿ ಫಂಡ್ ತರಬೇಕು ಅನ್ನೋ ವಿಚಾರದಿಂದ ಅವ್ರು ಮಾತಾಡಕತ್ತಾರ.
ನೋಡಪ್ಪ ಕಾಮತ್ತು,
ಅದನ್ನು ಕೇಳ್ರಿ, ಕೇಳ್ಕೊಳ್ಳೋ ತಾಳ್ಮೆನೂ ಇಲ್ಲ ನಿಮೀಗ, ಕೇಳ್ಕೊಳ್ಳೋ
ಕೂರ್ರಿ ಸುಮ್ನೆ.
ಈಗ
ತಾಳ್ಮೆನೂ ಇಲ್ಲ. ಕುತ್ಕೊಳ್ರಿ ಗೌಡ್ರ, ಮಾತಾಡ್ರಿ.
ಈಗ ಒಕ್ಕೂಟ ವ್ಯವಸ್ಥೆನಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಟ್ಯಾಕ್ಸ್ ಇಲ್ದಲೆ ಕೇಂದ್ರ ಸರ್ಕಾರ ನಡೀತಾ ಆಯ್ತಾ? ಇಲ್ಲಿ ಮಾತಾಡಕೂಡ್ದು ಅಂದ್ರೆ ಏನ್ ಮಾತಾಡ್ಬೇಕು ನಾವು? ಕೇಂದ್ರದ ಮಾತಾಡಂಗಿಲ್ಲ ಅಂದ್ರೆ ಇನ್ಯಾವ್ದು ಮಾತಾಡ್ಬೇಕು? ರಾಜ್ಯದ ರಾಜ್ಯಕ್ಕೆ ತೊಂದರೆ ಆಗಿರೋದೇ ಕೇಂದ್ರದಿಂದ ತೊಂದರೆ ಆಗಿರೋದನ್ನೇ ಹೇಳ್ತಾ ಇರೋದು.
ಏನ್ ಮಾತಾಡ್ತಾ ಇದೀರಿ ನೀವು?
ಇದು ಒಕ್ಕೂಟ ವ್ಯವಸ್ಥೆ. ಒಕ್ಕೂಟ ವ್ಯವಸ್ಥೆ ಬಗ್ಗೆ ಅರಿವಿದ್ದು
ಮಾತಾಡಿ,
ಎಲ್ಲೇ?
ರಾಜ್ಯದ ಒಕ್ಕೂಟದಲ್ಲಿ ಇಲ್ವಾ?
ಯಾರು ರಾಜ್ಯ
ಒಂದು ಪೈಸೆ
ಕೊಡ್ಬೇಕಾದ್ರೆ ಸರಿ ಕೊಟ್ರೆ
ಅದನ್ನ ನೀವು
ಒನ್ ನೇಷನ್ ಒನ್ ಟ್ಯಾಕ್ಸ್ ಯಾಕೆ ತಗೊಂಡ್ರು?
ಅಲ್ಲ ರೀ, ಶಾಸಕರು ಮಾತಾಡ್ತಿರ್ಬೇಕು, ನೀವು ಕೇಳ್ಬೇಕಾ ನೀವು ಕೇಳ್ಬೇಕಾಗಿರೋದು
ನಮ್ಮ ಜಿಲ್ಲೆಯ ತೆರಿಗೆ ಹಣ ಎಲ್ಲೋಯ್ತು? ನಮ್ಮ ಹಕ್ಕು ಕೊಡಿ ಸ್ವಾಮಿ.
ಯಾರು ಕೊಡ್ತಾ ಇಲ್ಲ?
ಅಧ್ಯಕ್ಷರೇ, ಸದನ ಸರಿಯಾಗಿ ನಡೆಸ್ರಿ.
ಏ, ನಿಮ್ ಜಿಲ್ಲೆಯಲ್ಲಿ ಕೆಲಸ ನಿಮ್ ಜಿಲ್ಲೆಯಲ್ಲಿ ಗ್ಯಾರಂಟಿ ಯೋಜನೆ ಜಾರಿ ಇಲ್ವಾ? ನಿಮ್ ಜಿಲ್ಲೆಯಲ್ಲಿ ಜನಕ್ಕೆ ಶಕ್ತಿ ಯೋಜನೆ ಜಾರಿ ಇಲ್ವಾ?
ಹೋಗ್ರಿ, ಬರೀ ಕೊಟ್ಕೊಂಡು ಎಲ್ಲ ಬರೀ ಅವ್ರಿಗೆ ಕೊಟ್ಕೊಂಡು ಕೊಟ್ಕೊಂಡು ಸದನ ಹಾಳು ಮಾಡ್ತಾ ಇದ್ರಿ.
ಜನರು ಕೇಳಿಲ್ಲ ನಿಮ್ಮ
ಸದನ ಗೌರವ ಹಾಳು ಮಾಡ್ತಾ ಇದ್ರಿ.
ಇಡೀ ರಾಜ್ಯದಲ್ಲಿ ಒಂದೇ ಸಮಪಾಲು
ಹಿಂಗ್ ಮಾಡಿದ್ರ ಚರ್ಚೆ ಹೆಂಗ್ ಆಗ್ಬೇಕು?
ನಿಮಗೆ ತಾರತಮ್ಯ ಅಲ್ಲ.
ಹೇಳ್ರಿ.
ಒಂದೇ ಸರಿ ಮೂರುವರೆ ಲಕ್ಷ
ವಿರೋಧ ಪಕ್ಷದ ನಾಯಕರೇ, ವಿರೋಧ ಪಕ್ಷದ ನಾಯಕರೇ ಸ್ವಲ್ಪ ಹೇಳ್ರಿ.
ವಿರೋ- ವಿರೋಧ ಪಕ್ಷದ ನಾಯಕರಿಗೆ ಗೌರವ ಕೊಡ್ತೀವಿ ನಾವು.
ಡಾಕ್ಟ್ರೇ,
ಆ, ನಾವು ತೊಂದರೆ ಮಾಡೋದಾಗ ಮಾಡಕ್ಕಾಗಲ್ಲ,
ಮಾತಾಡಕತ್ತಾರ, ಯಾಕೆ ಹಿಂಗ್ ಮಾಡ್ತೀರಿ?
ಹೇಳ್ರಿ
ನೀವು ಹೇಳ್ತೀರಿ, ಅವ್ರು ಹೇಳ್ತಾರೆ, ಅವ್ರು ಹೇಳ್ತಾರೆ.
Shivalingegowda ರು ಹೇಳಿದ್ದನ್ನು ಕಡ್ತದಿಂದ
Shivalingegowda ರು ಮಾತಾಡಿದ ಮಾತನ್ನ
ನಾಳೆ ನಾವು ನಾವು ಅದೇ ಮಾಡಿದ್ರೆ ಏನ್ ಮಾಡ್ತೀರಿ?
ಮರಣ ಕುಂದ್ರಿ.
ಅದಕ್ಕೆ ಒಂದ್ ನಿಮಿಷ.
ಹೌದ್ರಿ, ನಾಳೆ ನಾವು ಅದೇ
ಅವ್ರು ಮಾತಾಡಕ್ಕಲ್ಲ ಬಿಡ್ರಿ.
ಆಯ್ತು ಬಿಡು.
ಏ, Shivalingegowda ರೆ, ನೀವು ಮಾತಾಡಿದ
ಅಲ್ಲ, ಆಯ್ತು, ನೀವು ನೀವೇ ನೀವು ಮಾತಾಡ್ಬೇಕಾದ್ರೆ ಸುಮ್ಮನೆ ಕೂತಿರಲ್ವಾ?
ಆಮೇಲೆ ಹೇಳೋಣ ಬಿಡು.
ಅಲ್ಲ, ಕೂತ್ಕೊಳ್ಳಿ.
ನಾ- ನಾವು ಅದೇ ಮಾಡ್ತೀವಿ ನೋಡಿ ಆಮೇಲೆ.
ಅವ್ರು ಮಾತಾಡಿ ಶಬ್ದವನ್ನು ತೆಗೀರಿ.
ಹೇಳಿ.
ಶಬ್ದ ಬೇಡ.
ಆಯ್ತು, ತೆಗೀರಿ.
ವಿರೋಧ ಪಕ್ಷದ ನಾಯಕರೇ,
ದಯಮಾಡಿ
ಆ ಶಬ್ದವನ್ನು ತೆಗೀರಿ.
ದಯವಿಟ್ಟು ಮಾತಾಡ್ರಿ, ಮಾತಾಡ್ರಿ, ಅವ್ರು ಮಾತಾಡಕ್ ಯಾಕೆ
ಆ ಶಬ್ದವನ್ನು ತೆಗೀರಿ.
ಹೌದ್ರಿ, ಸುಮ್ನೆ ಮೆ- ದೊಡ್ಡ
ಮಾಡ್ತೀರಿ?
ಸುಮ್ನೆ ಈ ತರ ಎಲ್ಲ ಮಾಡೋದು ಒಳ್ಳೇದಲ್ಲ ಇದು.
ಶಿವಕುಮಾರ್ ಅವ್ರು ಕೂತ್ಕೊಳ್ರಿ. ಆ, ಈಗ
ರೇ, ಒಂದ್ ದಿವ್ಸ ಎಲ್ಲ ನೀವು ಮಾತಾಡಿದ್ರಿ, ನಾವೇನಾರು
ಸೆಲೆಕ್ಷನ್ ನೀವು ಕುಂದ್ರಿ, ಕುಂದ್ರಿ, ಗೌಡ್ರು ಮಾತಾಡ್ರಿ. ಹಾ, ಮಾತಾಡ್ರಿ ಗೌಡ್ರ. ಡಾಕ್ಟ್ರೇ, ಅಲ್ಲಲ್ಲ, ಅವ್ರು ಮಾತಾಡ್ಬೇಕಾದ್ರೆ ಯಾಕೆ ನಡುವೆ ಅವ್ರು ಅವ್ರು ಸ್ಟಾಪ್ ಮಾಡಿಲ್ಲ, ಅವ್ರು ಮಾತಾಡ್ತಾರೆ.
ಸಣ್ಣ ಪುಟ್ಟ ಯಾಕೆ ನಿಮ್ ಬೇಕು ಅಂದ್ರೆ ಯುದ್ಧ ಮಾಡೋಣ.
ನೀವು ಕುತ್ಕೊಳ್ರಿ. ಡಾಕ್ಟ್ರೇ,
ಬಟ್ ಅದ್ ಬಿಟ್ಬಿಟ್ಟು ಇದನ್ನ ಯಾವ್ದು
ಡಾಕ್ಟ್ರೇ ಕೂತ್ಕೊಳ್ರಿ ನೀವು.
ಅಧ್ಯಕ್ಷರೇ, ಇದು ಸರಿಯಾ? ಯುದ್ಧ ಮಾಡೋಣ ಅಂತ ಹೇಳೋದು ಸರಿಯಾ ಹೇಳಿ?
ಯಾವ್ದು
ಯುದ್ಧ ಮಾಡೋಣ ಅಂತ ಹೇಳೋದು ಸರಿಯಾ? ಅಧ್ಯಕ್ಷರೇ,
ಕತ್ತಿ ಕತ್ತಿ ಹಿಡಿದು ಗಲಾಟೆ ಮಾಡೋಣ.
ಕೂತ್ಕೊಳ್ರಿ.
ನೀವು ಕತ್ತಿ ಹಿಡಿದು ಬೇಕಾದ್ರೆ ಗಲಾಟೆ ಮಾಡೋಣ, ಇದು ಮಾತಾಡಕ್ ಬಿಡಿ.
ಕತ್ತಿ ಇಲ್ಲ ನಮ್ಮ ಹತ್ರ. ನಮ್ಗೆ ಅನುದಾನ ಬೇಕಷ್ಟೇ, ಕತ್ತಿ ಬೇಡ ನಮ್ಗೆ.
ಈಗ ಅಶೋಕಣ್ಣ, ನೀವು ಮಾತಾಡ್ಬೇಕಾದ್ರೆ ನಾವ್ ಯಾರು ಇಂಟರ್ವ್ಯೂನ ಅಥವಾ
ಮಾಡಿ ಆಗಿದ್ರೆ ಆಗಿದ್ರೆ
ನಮ್ಮವ್ರ ಏನೋ ಲೀಡರ್ ಮಾತಾಡ್ತಾರೆ.
ಮಾತಾಡ್ತೀವಿ, ಕೂತ್ಕೊಳ್ತೀವಿ, ಸಂಧಿ ಕಿರ್ಚ್ಕೊಳ್ತೀವ.
ಡಾಕ್ಟ್ರೇ,
ವಾ, ಮಾತಾಡ್ತೀವಿ, ಕೇಳ್ತೀವಿ, ಹಿಂಗಲ್ಲ ಅಂತೀವಿ, ಒಂದ್ ನಿಮಿಷ ಕೂತ್ಕೊತೀವಿ.
ಅಲ್ಲ, ಇದ್ರಾಗ ಟೈಮ್ ಪಾಸ್ ಮಾಡ್ತೀರಿ, ಸುಮ್ಮನೆ ಮಾತಾಡಕ್ಕೂ ಬಿಡೋದಿಲ್ಲ. ಸಾಲಿ ಹುಡ್ರು ಸಾಲಿ ಹುಡ್ರು ಮಾಡ್ದಾಗ ಮಾಡ್ತೀರಪ್ಪ. ಏಟ್ ಹೇಳ್ಬೇಕು ನಿಮಗೆ?
ಈಗ ಅಧ್ಯಕ್ಷರೇ, ಈಗ ಏನಾಗಿದೆ ಅಂದ್ರೆ ಅಧ್ಯಕ್ಷರೇ, ಈಗ-
ಕುತ್ಕೊಳ್ರಿ. ಏ ನೋಡ್ರಿ, ಈಗ ಕೇಳಿಸ್ಕೋಬೇಕು. ಮಾತಾಡಕ್ ಅವಕಾಶ ಕೊಟ್ಟಾಗ ದಯಮಾಡಿ ಸಣ್ಣ ಹುಡುಗರು ಮಾಡ್ದಾಗ ಮಾಡಬೇಡ್ರಿ. ನೀವೆಲ್ಲ
ಮಾತಾಡಿದ್ರಿ, ಏನ್
ನೋಡ್ರಿ,
ಲಕ್ಷಾಂತರ ಜನರಿಂದ
ಸಭಾಧ್ಯಕ್ಷರೇ, ನೀವು ಅವ್ರಿಗೆ ಹೇಳ್ಬೇಕು. ಏನ್ ನಮ್ಗೇನ್ ಪಾಠ ಹೇಳ್ತೀರಾ?
ಅಲ್ಲಲ್ಲ, ಹಂಗಾರೆ ಬೇಡ, ಹೌಸಲ್ಲಿ ನಡ್ಸೋದ್ ಬೇಡ, ನೀವು ಮಾತಾಡ್ರಿ.
ನಮ್ಗೇನ್ ಗೊತ್ತಿಲ್ವಾ?
ನೀವು ಅವ್ರಿಗೆ ಮಾತಾಡಕ್ ನೀವು.
ನಡ್ತೀಯ ನೀನ್ ನಡ್ತೀಯ ಅಸೆಂಬ್ಲಿಯ?
ಮಾತಾಡಕ್ ಕೇಂದ್ರದಿಂದ ಫಂಡ್ ಚರ್ಚೆ ಮಾಡ್ರಿ, ಎಲ್ಲರೂ ಕೂತ್ಕೊಳ್ಳಿ.
ಒಬ್ಬ ಮೆಂಬರ್ ತಪ್ಪು ಮಾಡಿದಾಗ ಇದೆ, ಆದ್ರೂ ಅಧಿಕಾರ ಇದೆ ನಮ್ಗೆ.
ಸುರೇಶ್ ಗೌಡ, ನೀವೆಲ್ಲ ಸೀನಿಯರ್ ಎಂ ಎಲ್ ಎಗಳು, ನೀವು ಈ ರೀತಿ ಮಾಡಿದ್ರೆ ಹೆಂಗ್ರಿ?
ಯಾಕೆ ನಮ್ಗೆ ಯಾಕೆ ಅಧಿಕಾರ ಇಲ್ಲ?
ವಿರೋಧ ಪಕ್ಷದ
ಯಾಕೆ ನಮ್ಗೆ
ಕುತ್ಕೊಳ್ರಿ ದಯವಿಟ್ಟು,
ನಾಯಕರು
ಯಾಕೆ ಅಧಿಕಾರ ಇಲ್ಲ?
ಅವ್ರು ಮಾತಾಡಕ್ಕೆ ಪರ್ಮಿಷನ್
ಶಾಸಕರುಗಳಿಗೆ ಸಂಸದರಿಗೆ
ಹಾಗಾದ್ರೆ
ಕೊಡ್ತಾರೆ, ನೀವು ಕುತ್ಕೊಳ್ರಿ,
ಮೊದಲು ಏನು ಮಾತಾಡ್ತಾರೆ
ಅವ್ರಿಗೆ ಹೇಳಿ, ಸಂವಿಧಾನದ ಒಳಗಡೆ ಮಾತಾಡಿ
ಕುತ್ಕೊಳ್ರಿ,
ಮಾತಾಡೋದು?
ಅಂತ ಹೇಳಿ ಅವ್ರಿಗೆ.
ಕುತ್ಕೊಳ್ರಿ ಸುಮ್ನೆ.
ಸಂವಿಧಾನ ಬಿಟ್ಟು ಮಾತಾಡಿದ್ರೆ
ಅಲ್ಲ,
ಒಬ್ಬ ಹಿರಿಯ ಶಾಸಕ
ಅವರು
ಯಾಕೆ ಹಂಗ್ ಮಾಡ್ತೀರಿ?
ಮಾತಾಡ್ತಿರೋ ಅವಕಾಶನೇ
ಏನಪ್ಪ, ಏನು ಸಣ್ಣ ಹುಡುಗರು
ಇಲ್ಲ,
ಕೊಡಲ್ಲ.
ಮಾಡ್ದಂಗ್ ಮಾಡ್ತೀರಿ?
ಅವ್ರ ಅವರು ಆ ತರ ಬೆಂಕಿ ಹಚ್ತಾರೆ
ಏನ್ರಿ
ಎಲ್ಲರೂ ನೋಡ್ತಾರೆ
ಅವರು.
ನಿಮ್ದು?
ನಿಮ್ಮನ್ನೆಲ್ಲರೂ, ಎಲ್ಲರ ಮನೆಯಾಗ ಟಿವಿ ಒಳಗೆ ಎಲ್ಲರೂ ಬರ್ತೀರಿ,
ಅವರು ಕಾಂಗ್ರೆಸ್ ಸರಿ ಇದೆ, ಜಿ ಎಸ್ ಟಿ ಕೊಟ್ಟಿಲ್ಲ, ನಾವು ಅದಕ್ಕೆ
ಆಯ್ತು, ಈಗ
ನೋಡ್ತಾರೆ
ಅನುದಾನ
ಟಿವಿಯಾಗ ಮಾತಾಡ್ತೀನಿ
ನಿಮ್ಮನ್ನೆಲ್ಲ.
ಕೊಟ್ಟಿಲ್ಲ,
ಮಾಡಬೇಡ ನಂಗಾರ.
ಅಲ್ಲ, ಚರ್ಚೆ ಮಾಡಕ್ ಅವಕಾಶ ಕೊಡ್ತಾ ಇದ್ರೆ ಬಿಟ್ಬಿಡ್ರಿ, ಹೋಗ್ಲಿ ತಗ.
ಅದಕ್ಕೋಸ್ಕರ ಅಭಿವೃದ್ಧಿ ಆಗಿಲ್ಲ, ಕೇಂದ್ರ ಸರ್ಕಾರದ ಏನ್ ಮಾಡ್ತಾರೆ ಜಿ ಎಸ್ ಟಿ ಮೀಟಿಂಗ್ ಅಲ್ಲಿ ಇವರು?
ಎಲ್ಲದಕ್ಕೂ ಎಲ್ಲದಕ್ಕೂ ದುಡ್ಡು ಬೇಕು ಅಂತೀರಿ, ಕೇಂದ್ರದ ವಿಚಾರ ತಗೋತಾವ್ರೆ ಎಲ್ಲರೂ ಎದ್ದು ಬಿಡ್ತೀರಿ.
ಆ ಎಲ್ಲ ಮುಖ್ಯಮಂತ್ರಿಗಳು ದೇಶದಲ್ಲಿ ಎಲ್ಲ ಮುಖ್ಯಮಂತ್ರಿಗಳು ಕರೀತಾರಲ್ಲ, ಕೇಂದ್ರ ಸರ್ಕಾರದ
ಸುರೇಶ್ ಗೌಡ್ರ,
ನೀವು ದುಡ್ಡು ತರ್ಬೇಕ್ರಿ, ಎಲ್ಲರೂ ಏನಂತ
ದುಡ್ಡು ಇಲ್ಲಿ ಉತ್ತರ ಕೊಡಕ್ಕೆ ನಿರ್ಮಲಾ
ರೇ
ಕೇಳ್ಕೊಳ್ರಿ.
ಸೀತಾರಾಮನ್ ಅವರು ಇದಾರ?
ಅಧ್ಯಕ್ಷ,
ಇಲ್ಲಿ ನಿರ್ಮಲಾ ಸೀತಾರಾಮನ್
ಏ ಯಾರ ಮನೆಯಿಂದ ಯಾರು
ಇವರು
ಇದ್ದಾರಾ ಈಗ?
ಏನು ಇದನ್ನ ಮಾಡೋದಿಲ್ಲ,
ಪ್ರತಿಯೊಂದು ಮಾತು
ಫೈನಾನ್ಸ್ ಮಿನಿಸ್ಟರ್
ಏನು ನಮ್ಮ ಸಮಸ್ಯೆಗಳದಾವು
ಪ್ರಶ್ನೆ ತಗೊಂಡ್ಬಿಟ್ರೆ ಇವ್ರೇನ್ ಸ್ಪೀಕರ್
ಪಾರ್ಲಿಮೆಂಟ್ ಇದು
ನಿನ್ನೆ ನೀವೇ ಎಲ್ಲ
ಹಂಗಾರ?
ಮಾತಾಡ್ಲಿ, ಪಾರ್ಲಿಮೆಂಟ್ ಅಲ್ಲಿ ಇವರು ಆಯ್ಕೆ ಮಾಡಿ ಕಳ್ಸಿರೋ ಪಾರ್ಲಿಮೆಂಟ್ಗೆ.
ಮಾತಾಡ್ತಿದ್ರಿ. ಏನು ನಮಗ್ ದುಡ್ಡಿಲ್ಲ, ನಮ್ ರೋಡ್ ಹಂಗಾಗ್ಯಾವು, ನಮ್ಮ
ಕಾಂಗ್ರೆಸ್ ಒಂಬತ್ತು ಜನ ಪಾರ್ಲಿಮೆಂಟ್
ಅಧ್ಯಕ್ಷರೇ,
ಹಿಂಗಾಗಿದಾವು ಅಂತೇಳಿ ಕೇಂದ್ರದಿಂದ ದುಡ್ಡು ತರ್ಬೇಕು ಅಂತ ಅವ್ರು ಹೇಳಿದ ತಕ್ಷಣ ಎಲ್ಲರೂ ಎದ್ದು ಬಿಡೋದು.
ಸದಸ್ಯರಿದ್ದಾರೆ, ಕ್ವಶನ್ ಮಾಡ್ಲಿ ಅಲ್ಲಿ, ಯಾಕೆ ಕೊಡ್ಲಿಲ್ಲ ಜಿ ಎಸ್ ಟಿ ಅಮೌಂಟ್ ಅಂತ ಇಲ್ಲೇ ಕೇಳಲ್ಲಿ,
ಏನ್ರಿ ಇದೆಲ್ಲ?
ಕೇಂದ್ರ ಅಂದ್ರೆ ಹಂಗ್ಯಾಕ್ ಮಾಡ್ತೀರಿ ಅನ್ನೋ ಗುರ್ತಾಗೋದಿಲ್ಲ
ತಾಕತ್ತಿದ್ದವ್ರು ಮಾತಾಡ್ಲಿ, ತೊಡೆ ತಟ್ಟಿ ಕೇಳಲಿ ಅಲ್ಲಿ ರಾಹುಲ್ ಗಾಂಧಿಗೆ ಅಲ್ಲಿ ಕೇಳಿಸಿ, ಕರ್ನಾಟಕಕ್ಕೆ ಯಾಕೆ ಹಣ ಕೊಟ್ಟಿಲ್ಲ ಅಂತೇಳಿ.
ಕೇಂದ್ರ ಸರ್ಕಾರ ನಿಮ್ಗೆ ಅಷ್ಟೇ ಸಂಬಂಧ, ನಮ್ಗೆ ಸಂಬಂಧ ಇಲ್ವಾ ಸರ್?
ಅಧ್ಯಕ್ಷ
ನೀವೇನ್ ಬೇಕೋ ಮಾತಾಡಿ. ಆಮೇಲೆ ಅವ್ರ ಗೌಡ್ರೇನ್ ಇಟ್ಟಿರೋದು ನಾಲ್ಕೂವರೆ ಲಕ್ಷ ಜಿ ಎಸ್ ಟಿ ಕಲೆಕ್ಷನ್ ಆಗುತ್ತೆ.
ಅಧ್ಯಕ್ಷ, ನಿನ್ನಿಂದ ಮಾತಾಡಕತ್ತಾರ ಕೊಟ್ಟಿರಿ, ಇವತ್ತು ನಾವು ಮಾತಾಡಕ್ ಕೊಡ್ತಾ ಇಲ್ಲ.
ಏನ್ ಕರೆಂಟ್ ಶಾಕ್ ಹೊಡೆದವ್ರಂಗೆ ಸುರೇಶ್ ಗೌಡ್ರು ಎದ್ದೇಳ್ತಾರೆ.
ಅದ್ರಲ್ಲಿ ನಮಗೆ ನಾಲ್ಕು ಲಕ್ಷ ಕೇಂದ್ರ ಸರ್ಕಾರ ತಗೊಳ್ತಾರೆ, ನಮ್ಗೆ ಬರೋದು ಐವತ್ತೈದು ಸಾವಿರ ಅಂತ ಹೇಳ್ತಾ ಇದ್ದಾರೆ. ಇರೋ ವಿಚಾರ ತಾನೇ, ಅವ್ರು ಮಾತಾಡ್ಲಿ, ಆಮೇಲೆ ಅವರು ಮಾತಾಡ್ಲಿ.
ಮಂತ್ರಿಗಳೇ, ಈ ಈ ಈ ಸದನ ರಾಯರೆಡ್ಡಿ ಅವರು, ಒಂದ್ ನಿಮಿಷ, ಒಂದೇ ನಿಮಿಷ ರಾಯರೆಡ್ಡಿ ಅವರೇ, ಈ
ಅಲ್ಲ ಗೌಡ್ರ,
ಮಾನ್ಯ ಅಧ್ಯಕ್ಷ,
ಸದನ ಜನರ ಸಮಸ್ಯೆ ಬಗ್ಗೆ ಮಾತಾಡ್ಬೇಕು.
ಈಗ Shivalingegowda ರು ಮಾತಾಡ್ತಾ ಇದ್ದಾರೆ,
ಯಾರಿಗೋ ಕೇಂದ್ರ ಸರ್ಕಾರ ದೂರ್ಲಿಕ್ಕಲ್ಲ, ಜನರ ಸಮಸ್ಯೆ ಇದೆ. ಇಲ್ಲಿ ಈ ನಮೂನೆ ಮಳೆ ಬಂದಿದೆ, ಇಲ್ಲಿ ಅನುದಾನ ಇಲ್ಲ, ರೈತರು ಸಾಯ್ತಾ ಇದ್ದಾರೆ.
ಒಂದು ಕುತ್ಕೊಳ್ರಿ, ಮಾತಾಡ್ಲಿ ಒಂದ್ ಎರಡು ನಿಮಿಷ. ಅವರು
ಅದ್ರ ಬಗ್ಗೆ
ಇಲ್ಲ ಎಲ್ಲರೂ
ಸೈಕೋ ಆದಂಗ್ ಮಾಡಿದ್ರೆ ಕುತ್ಕೊಳ್ರಿ,
ಚರ್ಚೆ ಮಾಡಿ, ಅದ್ರ ಬಗ್ಗೆ ಚರ್ಚೆ
ಎಲ್ಲರೂ ಕೂತ್ಕೊಳ್ರಿ,
ಕುತ್ಕೊಳ್ರಿ.
ಮಾಡಿ.
ಎಷ್ಟು
ಕೇಂದ್ರ ಸರ್ಕಾರ
ಎಲ್ಲ ಎಲ್ಲರೂ ಕೂತ್ಕೊಳ್ರಿ,
ಮಾತಾಡ್ತಾರೆ ಮಾತಾಡ್ಲಿ,
ದೂರ್ಲಿಕ್ಕಲ್ಲ.
ಏ ಅಧ್ಯಕ್ಷ
ಈ ಸಮಯವನ್ನ ಕೇಂದ್ರ
ನಿನಗೆ ಹೆಚ್ಚಾಗಿ ಮಾತಾಡ್ತಾರೆ
ಮಾತನ್ನು ಹೇಳ್ತಾ
ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಮಾತಾಡ್ಲಿಕ್ಕೆ ಇಲ್ಲಿ ದೂರ್ಲಿಕ್ಕೆ ಈ ಸಮಯನ ಉಪಯೋಗ ಮಾಡಬೇಡಿ.
ಮಾತಾ ಕುತ್ಕೊಳ್ರಿ. ಸುಮ್ಮನೆ ಓವರ್ ಆಗಿ ಆಡ್ತೀರಾ.
ಅಧ್ಯಕ್ಷರೇ ಅಧ್ಯಕ್ಷರೇ ನೀವು.
ಕೂತ್ಕೊಳ್ಳಿ.
ಕೇಂದ್ರ ಸರ್ಕಾರಕ್ಕೆ ದೂರಕ್ಕೆಲ್ಲ ಮಳೆ ಬಂದಿದೆ, ಪ್ರಕೃತಿ ವಿಕೋಪ ಆಗ್ತಿದೆ,
ಈಗ ನೋಡ್ರಿ, ಇದೆಲ್ಲ ಸರಿಯಲ್ಲ. ನಾನ್ ನಾನು ಎದ್ದು ನಿಂತು ಹೇಳಕ್ ಹತ್ತಿದ್ದಲ್ಲಿ ದಯವಿಟ್ಟು ಗೌರವ ಕೊಟ್ಟು ಕುತ್ಕೊಳ್ರಿ.
ಅಧ್ಯಕ್ಷ ನಿಂತ್ಕೊಂಡಿದ್ರೆ
ನೀವು ಈ ರೀತಿ ಮಾಡಿದ್ರೆ ಸದನ ನಡ್ಸಕ್ಕಾಗಲ್ಲ.
ಪ್ರಕೃತಿ ವಿಕೋಪದ ಬಗ್ಗೆ ಮಾತಾಡ್ಲಿಕ್ಕಿಲ್ಲ, ಪ್ರಕೃತಿ ವಿಕೋಪದ ಬಗ್ಗೆ ಮಾತಾಡಿ.
ನೀವು ಕೇಳಕ್ ಅವ್ರು ಏನ್ ಹೇಳಿದ್ರು, ಒಕ್ಕೂಟ ವ್ಯವಸ್ಥೆಯಲ್ಲಿ ನಮಗೆ ಏನೇನ್ ಬರ್ತಾ ಇದೆ, ಯಾಕೆ ಬರ್ತಾ ಇಲ್ಲ ಅಂತ ಕೇಳಿದ್ರು.
ಏ ಕಾಮತ್, ಏ ಕಾಮತ್,
ಒಂದ್ ವೇಳೆ ಅವ್ರು ತಪ್ಪು ಅಂತ ಹೇಳೋದಾದ್ರೆ
ಮಾತಾಡ್ಲಿ ಬಿಡ್ರಿ,
Kamath, it is too
ನೀವು
ಆಮೇಲೆ
much.
ಅವ್ರು ತಪ್ಪು ಮಾತಾಡಿದಿರಿ ಅಂತ ನೀವು ಹೇಳುವಾಗ ಹೇಳ್ರಿ.
ಏ Kamath, it is too much.
ಅದನ್ನ ಅದನ್ನ ಬಿಟ್ಟುಕೊಟ್ಟು ಸುಮ್ಮನೆ ಎಲ್ಲದಕ್ಕೂ ಎದ್ದು ನಿಂತು ಸಣ್ಣ ಹುಡುಗರು ಮಾಡ್ದಾಗ ಮಾಡ್ತೀರಿ. ಹಾ, ಎಲ್ಲರೂ ನೋಡ್ತಾರೆ ನಿಮ್ಮನ್ನ.
ಕಾಮತ್ ಅವ್ರು ಮಾತಾಡ್ತಿದ್ರು, ಒಂದ್ ಐದು ನಿಮಿಷ ಅವಕಾಶ ಕೊಡಿ.
ಯಾರು ನೀವು ಮಾಡ್ತೀರಿ, ಅವರು ಹಂಗ.